ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಸರ್ಪ ಹೊರಗೆ ಇದೆ. ಸರ್ಪದ ಕಲ್ಪಿತ ಅಧಿಷ್ಠಾನ ರಜ್ಜು, ರಜ್ಜುವಿನ ಮತ್ತು ಸರ್ಪದ ಎರಡಕ್ಕೂ ನಿಜವಾದ ಅಧಿಷ್ಠಾನ ರಜ್ಜು ಉಪಹಿತ ಚೇತನ ಮತ್ತು ಸರ್ಪದ ಜ್ಞಾನ ಒಳಗದ. ಸರ್ಪದ ಜ್ಞಾನಕ್ಕೆ ಕಲ್ಪಿತ ಅಧಿಷ್ಠಾನ ಅಂತಃಕರಣ ಅಂತ ಹೇಳಿದ್ರಿ. ಸರ್ಪದ ಜ್ಞಾನಕ್ಕ ಅಂತಃಕರಣಕ್ಕ ಎಲ್ಲದಕ್ಕೂ ನಿಜವಾದ ಅಧಿಷ್ಠಾನ ಒಳಗಿರೋ ಸಾಕ್ಷಿ ಚೇತನ ಅಂತ ಹೇಳಿದ್ರಿ.
ಪ್ರಕಾಶ್ ಹುಡುಗೇರಿ ಅವ್ರ ಮ್ಯೂಟ್ ಮಾಡ್ರಿ.
ಇಲ್ಲ, ಸಪ್ಪಳ ಭಾಳ ಬೇರೆದವ್ರು ಮೀಟ್ ಮಾಡೋದು ಅಂತ ಹೇಳ್ರಿ, ಭಾಳ ಸಪ್ಪಳ ಆಗತ್ರಿ.
ಯಾರ ಸಪ್ಳ ಬಾಳ ಮಾಡತ್ತಾರ ನೋಡ್ರಿ. ಸುನೀತಾ ಅಂತ ಯಾರ ಅನ್ಮ್ಯೂಟ್ ಐತ್ ನೋಡ್ರಿ. ಸುನೀತಾ ಯಾರ್ರಿ? ಮ್ಯೂಟ್ ಮಾಡಿ.
ಈ ರೀತಿ ಒಳಗಿನ ವಸ್ತುವಿಗೆ ಸಾಕ್ಷಿ ಚೇತನ ಅಧಿಷ್ಠಾನ ಆದ್ರ ಹೊರಗಿನ ವಿಷಯಗಳಿಗೆ ಆ ವಿಷಯಗಳಲ್ಲಿರುವ ಉಪಹಿತ ಚೇತನವೇ ಅಧಿಷ್ಠಾನ ಅಂತ ಹೇಳುವುದರ ಬದಲು ಗುರುಗಳೇ ಏನ್ ಹೇಳಕತ್ತೀರಿ ಅಂದ್ರ, ಹೊರಗಿನ ವಸ್ತುವಿಗೂ ಸಾಕ್ಷಿ ಚೇತನನೇ ಅಧಿಷ್ಠಾನ ಆದ ಅಂತ ಹೇಳಕತ್ತೀರಿ. ಇದು ಹೆಂಗೆ ಸಂಭವಿಸ್ತದ?
ನೀವು ಈ ಸಾಕ್ಷಿ ಚೇತನ ಏನಿದ್ರು ಒಳಗಿನ ಜ್ಞಾನಕ್ಕ ಆಗ್ಬೋದು. ಒಳಗ ಎರಡು ರೀತಿ ಅದಾವ. ಒಂದು ಪ್ರಮಾತಜನ್ಯ ಜ್ಞಾನ, ಇನ್ನ ಒಂದು ಅವಿದ್ಯಾಜನ್ಯ ಜ್ಞಾನ. ಪ್ರಮಾತಜನ್ಯ ಜ್ಞಾನ ಅಂತಂದ್ರ ಪ್ರಮಾತೃ ಅಂತೇನು ಒಳಗದಲ್ಲ, ತಿಳ್ಕೋಬೇಕನ್ನಂತ ಜ್ಞಾತೃ ಚಿದಾಭಾಸ ಅಂತಃಕರಣ, ಅದು ವೃತ್ತಿಯಾಗಿ ಇಂದ್ರಿಯದ ಮೂಲಕ ಹೊರಗೆ ಹೋಗಿ ಆ ವಿಷಯದ ಆಕಾರ ತಾಳಿ ಇದು ರಜ್ಜು ಅದ, ಇದು ಘಟ ಅದ, ಇದು ಪಟ ಅದ ಅಂತ ಹೇಳಿ ತಿಳುವಳಿಕೆ ಮೂಡುತ್ತದಲ್ಲ. ವೃತ್ತಿ ಮತ್ತು ಚಿದಾಭಾಸ ಎರಡು ಕೂಡಿ ಅಲ್ಲಿ ಇಂದ್ರಿಯಗಳಿಂದ ಉಂಟಾಗ ಇಂದ್ರಿಯಜನ್ಯ ಜ್ಞಾನಕ್ಕ ಅಧಿಷ್ಠಾನ ಒಳಗಿನ ಸಾಕ್ಷಿ ಚೇತನ ಅಂತ ಹೇಳ್ರಿ. ಇಂದ್ರಿಯ ಇಲ್ಲದೇನೆ ಕೆಲವೊಂದು ಜ್ಞಾನಗಳಾಗ್ತವ, ಅವಿದ್ಯಾಜನ್ಯ, ಅದಕ್ಕೆ ಸಾಕ್ಷಿ ಭಾಷ್ಯ ಅಂತಾರೆ. ಆ ಪ್ರಮಾತ ಭಾಷ್ಯ, ಸಾಕ್ಷಿ ಭಾಷ್ಯ ಆಕ ಅಧಿಷ್ಠಾನ ಅಂತ ನೀವು ಸಾಕ್ಷಿ ಹೇಳ್ಬೋದೇ ಹೊರತು ಸಾಕ್ಷಿ ಚೇತನಕ್ಕ ಅದರ ಹೊರಗಿರಂತ ವಿಷಯ ವಸ್ತುಗಳಿಗೆಲ್ಲ ಈ ಒಂದು ಸಾಕ್ಷಿ ಚೇತನನೇ ಅಧಿಷ್ಠಾನ, ನಮ್ಮೊಳಗಿರುವ ಅಂತಃಕರಣ ಉಪಹಿತ ಚೇತನನೇ ಅಧಿಷ್ಠಾನ ಅಂತ ಹೇಳಿದ್ರ ಅದು ಹೆಂಗ ಸಂಭವ, ಅಸಂಭವ ಅಂತ ಶಿಷ್ಯ ಶಂಕೆ ಮಾಡ್ತಾ ಇದ್ದಾನೆ. ಅದಕ್ಕೆ ಪ್ರಮಾತ ಭಾಷ್ಯ ಸಾಕ್ಷಿ ಭಾಷ್ಯಕ್ಕೆ ಉದಾಹರಣೆಯನ್ನು ಕೊಟ್ಟರು. ಒಂದು ವ್ಯಾವಹಾರಿಕ ಘಟ, ಇನ್ನ ಒಂದು ಪ್ರಾತಿಭಾಸಿಕ ಘಟ. ಕನಸಿನಲ್ಲಿ ಅಥವಾ ಎಚ್ಚರಿದ್ದಾಗೆ ಕಲ್ಪನೆಯಲ್ಲಿ ಬಂದಂತ ಘಟಕ್ಕೆ ಪ್ರಾತಿಭಾಸಿಕ ಘಟ ಅಂತಾರ. ವ್ಯಾವಹಾರಿಕ ಘಟ ಅಂದ್ರ ಮೃತ್ತಿಕೆಯಿಂದ ಮಾಡಿದ ಘಟ, ಮಣ್ಣು ಪೃಥ್ವಿಯಿಂದ ಮಾಡಿದ ಘಟ, ಅದು ವ್ಯಾವಹಾರಿಕ ಘಟ. ವ್ಯಾವಹಾರಿಕ ಘಟದ ಅಧಿಷ್ಠಾನ ಅದರದು ಉಪಯುಕ್ತ ಚೇತನ ಇರ್ತದ. ಸಾಕ್ಷಿ ಚೇತನ ಹೆಂಗಾಗ್ತದ? ವ್ಯಾವಹಾರಿಕ ಘಟದ ಜ್ಞಾನ ಅದು ಪ್ರಮಾತ ಭಾಷ್ಯ ಮತ್ತು ಪ್ರಾತಿಭಾಸಿಕ ಘಟದ ಜ್ಞಾನ ಅದು ಸಾಕ್ಷಿ ಭಾಷ್ಯ ಅವಿದ್ಯಾಜನ್ಯ ಇರ್ತದ, ಇಂದ್ರಿಯ ಅಜನ್ಯ ಇರ್ತದ ಅಂತ ಏನೆಲ್ಲ ಹೇಳಿದಾಗ ಈ ಒಂದು ಒಳಗಿಂದು ಏನದ ಅದಕ್ಕಷ್ಟೇ ಸಾಕ್ಷಿ ನಮ್ಮೊಳಗಿನ ಅಂತಃಕರಣ ಉಪಯುಕ್ತ ಚೇತನ ಅಧಿಷ್ಠಾನ ಅನಿಸ್ಕೊಳ್ತದೆ ಹೊರತು ಹೊರಗಿರಂತ ವ್ಯವಹಾರಿಕ ವಸ್ತುಗಳಿಗೆಲ್ಲ ಈ ನಮ್ಮೊಳಗಿನ ಸಾಕ್ಷಿನೇ ಅಧಿಷ್ಠಾನ ಅಂತ ಹೇಳಿದ್ರೆ ಆಗಲ್ಲ ಅಂತ ಶಂಕೆ ಮಾಡಿದಾಗ, ಶಂಕೆ ಮೊದಲು ಚಂದ ತಿಳ್ಕೋಬೇಕು, ಪ್ರಶ್ನೆ ಮೊದಲು ಚಂದ ತಿಳ್ಕೋಬೇಕು. ಪ್ರಶ್ನೆ ಅರ್ಥ ಆಯ್ತಾ? ಪ್ರಶ್ನೆ ಅರ್ಥ ಆದ್ರೆ ಉತ್ತರ ಚಂದ ತಿಳಿತದ. ಏನ್ ಅರ್ಥ ಮಾಡ್ಕೊಂಡ್ರಿ ಪ್ರಶ್ನೆ?
ಆಯ್ತು. ಹೊರಗಿನ ವಸ್ತುಗಳಿಗೆ ಅಂತಃಕರಣದಲ್ಲಿರುವ ಒಳಗಿನ ಸಾಕ್ಷಿ ಚೇತನ ಹೆಂಗ್ ಅಧಿಷ್ಠಾನ ಆಕತಿ ಅಂತ ಪ್ರಶ್ನೆ ಮಾಡಕತ್ತ.
ಪ್ರಶ್ನೆ ಮಾಡಕತ್ತಾನ. ಹೊರಗಿನ ವಸ್ತುಗಳಿಗೆ ಅದರೊಳಗಿರೋ ಉಭಯತ ಚೇತನ ಏನದ? ಹೊರಗಿನ ವಸ್ತುಗಳಿಗೆಲ್ಲ ಅವುಗಳ ಒಳಗಿರುವ ಉಭಯತ ಚೇತನನೇ ಅಧಿಷ್ಠಾನ, ಮತ್ತು ಒಳಗಿರೋವಕ್ಕ ಸಾಕ್ಷಿ ಚೇತನ ಅಧಿಷ್ಠಾನ. ಆದರೆ ಒಳಗಿರುವ ಅಧಿಷ್ಠಾನ ವಸ್ತು ಹೊರಗಿರುವಂಥ ವಿಷಯ ವಸ್ತುಗಳಿಗೆ, ವ್ಯವಹಾರಿಕ ವಸ್ತುಗಳಿಗೆ, ಪ್ರಾತಿಭಾಸಿಕ ವಸ್ತುಗಳಿಗೆ ಅವಕ್ಕೆಲ್ಲ ಏನಾಗತ್ತದ? ಸಾಕ್ಷಿ ಚೇತನ ಅಂತಿರಲ್ಲ, ಹೆಂಗೆ ಅದು? ಸರ್ಪಕ್ಕ ಸರ್ಪದ ಎಂದಿರ ರಜ್ಜುವಿಗೆ ಸಾಕ್ಷಿ ಚೇತನ ಹೆಂಗ ಅಧಿಷ್ಠಾನ ಆಗ್ತದ? ನೀನು ಈ ಪ್ರಕಾರ ಶಂಕೆ ಮಾಡಿದಾಗ್ಯೂ ಶಿಷ್ಯನಿಗೆ ಗುರುಗಳು ಹೇಳಕತ್ತಾರ ನಿಶ್ಚಲದಾಸರು, ಈ ರೀತಿ ಶಂಕೆ ಮಾಡಿದರೆ ರಜ್ಜುವಿನ ಸಮೀಪ ಪ್ರಾಪ್ತವಾದ ಹೊರಗಿರುವ ಯಾವ ಅಂತಃಕರಣದ ಇದಮಾಕಾರ ವೃತ್ತಿ ಇರುವುದೋ ಅದರಲ್ಲಿರುವ ವೃತ್ತಿ ಚೇತನದಲ್ಲಿ ಆಶ್ರಿತವಾಗಿರುವ ಅವಿದ್ಯೆಯ ಸರ್ಪಾಕಾರ ಮತ್ತು ಸರ್ಪದ ಜ್ಞಾನಾಕಾರವಾಗಿ ಪರಿಣಾಮವನ್ನು ಹೊಂದುತ್ತದೆ. ಅವಿದ್ಯೆಯ ಪರಿಣಾಮ.
ರಜ್ಜುವಿನ ಸಮೀಪ ಪ್ರಾಪ್ತವಾದ ಯಾವ ಅಂತಃಕರಣದ ಇದಮಾಕಾರ ವೃತ್ತಿ ಮೊದಲು ಆ ಸರ್ಪದ ಜ್ಞಾನವಾಗಬೇಕಾದರೆ ಅಂತಃಕರಣ ವೃತ್ತಿಯು ರಜ್ಜು ದೇಶಕ್ಕೆ ಹೋಗಬೇಕಾಗುತ್ತದೆ. ಸರ್ಪದ ಜ್ಞಾನ ಆಗಬೇಕಾದ್ರೆ ಅಂತಃಕರಣ ವೃತ್ತಿ ಎಲ್ಲಿ ಹೋಗಬೇಕು? ಆ ರಜ್ಜು ದೇಶಕ್ಕೆ ಹೋಗಬೇಕಾಗುತ್ತದೆ. ಅಲ್ಲಿ ಇದಂ ಎಂಬ ಜ್ಞಾನವಾಗುತ್ತದೆ. ಆ ಅಂತಃಕರಣದ ಇದಮಾಕಾರ ವೃತ್ತಿ ಏನಿದೆಯಲ್ಲ, ಅದರಲ್ಲಿ ಚೇತನದಲ್ಲಿ ಆಶ್ರಯವಾಗಿರುವ ಅವಿದ್ಯೆಯ ಸರ್ಪಾಕಾರ ಪರಿಣಾಮವನ್ನು ಹೊಂದುತ್ತದೆ. ಅಲ್ಲೇನಾಗ್ತದ, ವೃತ್ತಿ ಆ ರಜ್ಜುವಿನ ದೇಶಕ್ಕೆ ಹೋಗ್ತದೆ. ರಜ್ಜುವಿನ ದೇಶಕ್ಕೆ ಹೋದಾಗ ಏನಾಯ್ತು, ಅಲ್ಲಿ ಬೆಳಕಿಲ್ಲದಕ್ಕ ಅವಿದ್ಯೆ ಶೋಭೆಗೊಳಗಾಯ್ತು. ಆ ಒಂದು ವೃತ್ತಿ ಹೋಗಿ ಆ ವಸ್ತುವಿನ ಆಕಾರ ತಾಳಿ ಆವರಣ ಭಂಗ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಏನದಂತ ಗುರುತಿಸ್ಲಿಕ್ಕೆ ಆಗಲಿಲ್ಲ. ಅದಕ್ಕೇನಾಯ್ತು, ಅವಿದ್ಯೆ ಅನ್ನೋದು ಈ ರಜ್ಜು ಉಪಯುತ ಚೇತನವನ್ನು ಆಶ್ರಯಿಸಿಲ್ಲ. ಅವಿದ್ಯೆ ಅನ್ನೋದು ಸಾಕ್ಷಿ ಚೇತನವನ್ನು ಆಶ್ರಯಿಸೋದು. ಹೀಗಾಗಿ ಸಾಕ್ಷಿ ಚೇತನದಲ್ಲಿರುವ, ಸಾಕ್ಷಿ ಚೇತನದ ಆಶ್ರಯದಲ್ಲಿರುವ ಅವಿದ್ಯೆಯು ಏನಾಗ್ಯದ, ಸರ್ಪದ ಪರಿಣಾಮವನ್ನ ಹೊಂದಿದೆ. ಈಗ ಏನಾಯ್ತು, ಅವಿದ್ಯೆ ಹೆಂಗದ ನೋಡ್ರಿ, ಸರ್ಪಕ್ಕೆ ಅಧಿಷ್ಠಾನ ಹೆಂಗಾಗ್ತದ ಸಾಕ್ಷಿ ಅನ್ನೋದು ಹೇಳಕತ್ತಾರ. ಅಂತಃಕರಣದ ಇದಮಾಕಾರ ವೃತ್ತಿ ಏನಿದೆಯಲ್ಲ, ಅದರಲ್ಲಿರುವ ಚೇತನದ ಆಶ್ರಯದಲ್ಲಿರುವ ಅವಿದ್ಯೆಯು ಸರ್ಪಾಕಾರ ಪರಿಣಾಮವನ್ನು ಹೊಂದಿತು. ವೃತ್ತಿ ಉಪಯುತ ಚೇತನದಲ್ಲಿರುವ ಅವಿದ್ಯೆಯ ತಮೋಗುಣದ ಅಂಶವು ಸರ್ಪಕ್ಕೆ ಉಪಾದಾನ ಕಾರಣವಾಗಿರುತ್ತದೆ. ಅದರಲ್ಲಿಯೇ ಇರುವ ಸತ್ವಗುಣದ ಅಂಶವು ಸರ್ಪದ ಜ್ಞಾನಕ್ಕೆ ಉಪಾದಾನ ಕಾರಣವಾಗಿರುತ್ತದೆ. ಈಗ ಅಂತಃಕರಣ ಉಭಯತ ಚೇತನ ಹೊರಗೆ ಬಂದು ಏನ್ ಅನಿಸ್ಕೊಳಕತ್ತದ? ಅಂತಃಕರಣ ವೃತ್ತಿ ಅನಿಸ್ಕೊಳಕತ್ತದ. ಆ ಅಂತಃಕರಣದ ಜೊತೆಗಿರುವ ಅಂತಃಕರಣ ಉಪಯುಕ್ತ ಚೇತನ, ಸಾಕ್ಷಿ ಚೇತನ ಹೊರಗೆ ಬಂದು ಏನ್ ಅನ್ಸ್ಕೊಳಕತ್ತದ? ಅದು ವೃತ್ತಿ ಉಪಯುಕ್ತ ಚೇತನ ಅನ್ಸ್ಕೊಳಕತ್ತದ. ಹೌದಾ? ಮತ್ತ ಒಳಗಿರಂತ ಎದ್ರೊಳಗ ಚಿದಾಭಾಸ
ಅಂತಃಕರಣ.
ಇದಮಾಕಾರ ವೃತ್ತಿ ಇದು ಏನು ಅಂತ ತಿಳ್ಕೊಬೇಕಂದ್ರೆ ಚಿದಾಭಾಸ ಗುರುತಿಸ್ತಾನ. ಆ ಚಿದಾಭಾಸ ಹೊರಗೆ ಬಂದು ಇದಮಾಕಾರ ವೃತ್ತಿ ಇದು ಏನಾಗ್ಯದ? ಆ ವೃತ್ತಿಯೊಳಗ ಒಂದು ತಮೋಗುಣ, ಒಂದು ಸತ್ವಗುಣ ಅಂತದ. ಆ ಸತ್ವಗುಣ ಏನಾಗ್ಯದಂತ? ತಮೋಗುಣದ ಅಂಶ ಸರ್ಪಕ್ಕೆ ಉಪಾದಾನ ಕಾರಣವಾಗಿದೆ. ಮತ್ತೆ ಸತ್ವಗುಣದ ಅಂಶ ಸರ್ಪದ ಜ್ಞಾನಕ್ಕೆ ಉಪಾದಾನ ಕಾರಣ ಆಗ್ಯದ. ನೋಡ್ರಿ ಹೆಂಗ ಉಪಾದಾನ ಕಾರಣ ಅಂದ್ರ ಒಂದು ಗಡಿಗೆ, ಒಂದು ಮಣ್ಣು. ಗಡಿಗೆಗೆ ಮಣ್ಣು ಉಪಾದಾನ ಕಾರಣ. ಬಂಗಾರದ ಆಭರಣಕ್ಕ ಬಂಗಾರ ಉಪಾದಾನ ಕಾರಣ. ಅದೇ ರೀತಿ ಸರ್ಪಕ್ಕ ಏನಾಗ್ಯದ? ವೃತ್ತಿ ಉಪಯುಕ್ತ ಚೇತನದಲ್ಲಿರುವ ಅವಿದ್ಯೆಯ ಒಳಗೊಂದು ಅವಿದ್ಯೆ ಅಂತ ಆದ ಇಲ್ಲ, ಗೊತ್ತಿಲ್ಲದಿರಬೇಕೆ ನಿಮ್ಮೊಳಗ ಎಲ್ಲ ಓಟು ಗೊತ್ತದೆ ನಿಮಗ. ಒಳಗ ಅವಿದ್ಯೆ ಅಂತ ಆದ ಇಲ್ರಿ, ಎಲ್ಲ ಗೊತ್ತಿದ್ದವ್ರ ಇದ್ರಿ, ಸರ್ವಜ್ಞ ಇದಿರಿ ನೀವು. ಅವಿದ್ಯೆ ಅಂತದ. ಆ ವೃತ್ತಿ ಉಪಯುಕ್ತ ಚೇತನದಲ್ಲಿರುವ ಅವಿದ್ಯೆ ಅಂದ್ರೆ ಒಂದೇ, ಸಾಕ್ಷಿ ಚೇತನದ ಆಶ್ರಯದಲ್ಲಿರುವ ಅವಿದ್ಯೆ ಅಂದ್ರೆ ಒಂದೇ. ಹೊರಗೊಂದು ವೃತ್ತಿ ಆಗ್ಯದ, ವೃತ್ತಿ ಜೊತೆಗೆ ಸಾಕ್ಷಿ ಚೇತನ ಹೊರಗೆ ಬಂದದ, ಅದು ಉಪಯುಕ್ತ ಚೇತನನೇ, ಅದು ಸಾಕ್ಷಿ ಚೇತನನೇ. ಅಲ್ಲಿ ಅದರೊಳಗೆ ಎರಡು ಭಾಗ, ಅವಿದ್ಯೆಯ ತಮೋಗುಣ, ಅವಿದ್ಯೆಯ ಸತ್ವಗುಣ, ಎರಡು ಗುಣಗಳು ಅದಾವ. ಒಂದು ಕಾಲ್ ಬರ್ಲಕತ್ತದ, ಒಂದ್ ನಿಮಿಷ.
ಓಕೆ, ಈಗ ಏನಾಯ್ತು? ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೊಂಡಿರಿ. ಅದಕ್ಕೆ ಉತ್ತರ ಏನ್ ಹೇಳಕತ್ತಾರ? ಒಳಗ ಏನೇನದಪ್ಪ ಅಂತಂದ್ರೆ.